2024-25ನೇ ಸಾಲಿನ 78ನೇ ವರ್ಷದ ವಾರ್ಷಿಕ ಮಹಾಸಭೆ ಬಸವನ ಬಾಗೇವಾಡಿಯ ಹೂವಿನ ಹಿಪ್ಪರಗಿಯ ವಿವಿದ್ದೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ 78ನೇ ವರ್ಷದ ವಾರ್ಷಿಕ ಮಹಾಸಭೆ ನಡೆಯಿತು. ಸಂಘದ ಆವರಣದಲ್ಲಿ ನಡೆದ ವಾರ್ಷಿಕ ಸಭೆಯನ್ನು ದೀಪ ಬೆಳಗಿಸುವ ಮೂಲಕ ಪ್ರಾರಂಭಿಸಲಾಯಿತು. ನಂತರ ಸಭೆಯನ್ನು ಉದ್ದೇಶಿಸಿ ಸಂಘದ ಅಧ್ಯಕ್ಷರಾದ ಪರಮಾನಂದ ಗೋಟೆದ ಅವರು ಸಂಘದ ಅಡಾವೆ ಪತ್ರವನ್ನು ಓದಿ ವರ್ಷದ ಲಾಭ ಮತ್ತು ಖರ್ಚು ವೆಚ್ಚದ ಬಗ್ಗೆ ವಿವರಿಸಿದರು. ಜೊತೆಗೆ ಸಂಘದಲ್ಲಿ ಸಾಲ ಪಡೆದ ರೈತರು ಯಾರೂ ಕೂಡ ಕಟ್ ಬಾಕಿ ಉಳಿಸಿಕೊಳ್ಳದೆ ಮರುಪಾವತಿಸಬೇಕು, ಇನ್ನೂ ಹೆಚ್ಚಿನ ರೈತರಿಗೆ ಸಾಲ ಸಿಗುವುದಕ್ಕೆ ಅನುಕೂಲ ಮಾಡಿಕೊಡಬೇಕು, ಅದಕ್ಕೆ ಎಲ್ಲಾ ರೈತರರು ಹಾಗೂ ನಮ್ಮ ಸಂಘದ ಖಾತೆದಾರರು ಸಹಕಾರ ನೀಡಬೇಕು ಎಂದು ಹೇಳಿದರು. ನಂತರ ಸಂಘದ ನಿರ್ದೇಶಕರಾದ ಪ್ರಕಾಶ್ ಪಾಟೀಲ್ ಅವರು ಮಾತನಾಡಿ, ನಾವು ಎಲ್ಲಾ ರೈತರಿಗೂ ಕೂಡ ಬೆಳೆ ಸಾಲದ ಜೊತೆಗೆ ಬೇರೆ ಬೇರೆ ರೀತಿಯ ಸಾಲವನ್ನು ಕೊಡುತ್ತೇವೆ. ಇದು ಯಾರೊಬ್ಬರ ಸಂಘ ಅಲ್ಲ, ಇದು ಎಲ್ಲರ ಸಂಘವಾಗಿದೆ. ಆದರೆ ಕೆಲವರು ಸಾಲವನ್ನು ಮರುಪಾವತಿಸದೆ ಕಟ್ ಬಾಕಿ ಮಾಡಿದ್ದಾರೆ. ಅದಕ್ಕೆ ಯಾರೂ ಕೂಡ ತೆಗೆದುಕೊಂಡ ಸಾಲವನ್ನು ಅವಧಿಯ ಒಳಗಡೆ ತುಂಬಿ ಸಂಘವನ್ನು ಬೆಳೆಸುವ ಕೆಲಸ ಮಾಡಬೇಕು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಪರೀಕ್ಷೆಯಲ್ಲಿ ಪ್ರಥಮ್ ಹಾಗೂ ದ್ವಿತೀಯ ಮತ್ತು ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯ ಮೇಲೆ ಸಂಘದ ಸರ್ವ ಸದಸ್ಯರು ಹಾಗೂ ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು. ವರದಿ ಮೆಹಬೂಬ್, 1X news, Bagewadi.
ಖಾದಿ ಯೋಧನೆಯಾಗು, ಓದಿ ಬೋಧಕನಾಗು, ಖಾದಿ ಯೋಧನೆಯಾಗು, ಕಲೆಗಾರನಾಗು, ವಿಜ್ಞಾನಿಯಾಗು, ರಾಜಕಾರಣಿಯಾಗು, ರಾಷ್ಟ್ರಭಕ್ತನಾಗು, ಏನಾದರಾಗು, ಆದ್ರೆ ಮೊದಲು ಮಾನವನಾಗು. ಸೊ ಅದನ್ನಾಗೋದು ನಮ್ಮಲ್ಲಿ ಬಹಳ ವಿಳಂಬ ಆಗತೈತಿ. ಬಾಬ ನಮ್ಮವ ನಮ್ಮವ ಕೂಡಲ ಸಂಗನ ಶರಣರ ಮಹಾಮನೆಯ ಮಗನೆಂದೆನಿಸಿ ಅಂತಂದು 12 ಜನ್ಮ ಬಸವಣ್ಣ ಹೇಳಿದ. ಸೊ ಏನೂ ಒಯ್ಯಂಗಿಲ್ರಿ, ಇದು 3 ದಿನದ ಸಂತಿ. ನೀನ್ ಯಾವಾಗ ಮನಿ ಮುಟ್ತಿ ಅನ್ನೋದು ಗ್ಯಾರಂಟಿ ಇಲ್ಲ, ಈ ಸ್ಟೇಜ್ ಮ್ಯಾಗ ಇನ್ನೊಂದ್ ತಾಸು ಕುಂದಿರ್ತಿ ಅನ್ನೋದು ಗ್ಯಾರಂಟಿ ಇಲ್ಲ. ಬಟ್ ಯಾಕ ನಾನು ನಂದು ಅಂತ ನಾವು ಯಾಕ ನಂಬಿ ಇದನ್ನ ಕೂತೇವಿ ಅನ್ನೋದೇ ನಮಗೆ ಅರಿವಿಲ್ಲ. ಸೊ ಗೊತ್ತಾಗೋದು ನಮಗೆ ಯಾವಾಗ? ಯಾವಾಗ ಗೊತ್ತಾಗೋದು? ನಾವೆಲ್ಲ ಹಿರಿಯರಿದ್ದೇವೆ ಇಲ್ಲೆಲ್ಲ. ಸೊ ಗೊತ್ತಾಗೋದು ಯಾವಾಗ? ನಾವು ಆಲೋಚನೆ ಮಾಡ್ಬೇಕಲ್ಲ, ನಾವು ಚಿಂತನೆ ಮಾಡ್ಬೇಕಲ್ಲ. ಹೋಗಾಗ ನಾಲ್ಕು ಮಂದಿ ಬಾಯಾಗಿರೋದು ಕಲಿಬೇಕು.
ಸಂದರ್ಭದೊಳಗ ನಮ್ಮ ಒಬ್ಬ ಸಣ್ಣ ವ್ಯಕ್ತಿ, ಆ ಕಣ್ಣಿನಾದ ವ್ಯಕ್ತಿ ಆಟ ಆಡ್ತಾ ಆಟ ಆಡ್ತಾ ಏನ್ ಮಾಡ್ತಾ ಹಿರಿಯರ ಮುಂದೆ ಓಡಾಡ್ತಿದ್ದ. ಅವಾಗ ಹಿರಿಯರು ಕೂತಿದ್ರು. ಅವ್ನ ಕರೆದ ಅವನ್ನ, ಲೇ ತಮ್ಮೆ, ನೀನು ನಮ್ಮ ಊರಾಗ ಅನೇಕ ಜನ ಅನೇಕ ಸಾಧನೆಗಳು ಮಾಡ್ಯಾರ. ನಿನ್ನ ಆಡೋದು ನೀ ಮಾಡೋದು ನೋಡಿದ್ರೆ ನೀವು ಒಂದು ಏನೋ ಮುಂದೆ ಸುಖ ಸಾಧನೆ ಮಾಡಕ್ಕಂತದ್ದು ಏನಾಗ್ಬೇಕಂತ ಮಾಡಲಿ ಅಂತ ಕೇಳಿದ್ರು ಅವಾಗ. ಅವಾಗ ಸಿದ್ದಣ್ಣ ಸಿದ್ದಣ್ಣ ಅಂತ ಹೇಳ್ತಿದ್ರು. ಏ, ನಾ ಸಿದ್ದನಗೌಡ ಆಗ್ಬೇಕಂತ ಮಾಡಿ ಅಂತಂದ.
ಅವ ಯಾರೂ ಅಲ್ಲ, ಈ ಒಂದು ಸಹಕಾರ ನಮ್ಮ ದೇಶದಲ್ಲಿ ಪ್ರಪ್ರಥಮವಾಗಿ ಸಹಕಾರ ಸಂಘವನ್ನು ಸ್ಥಾಪನೆ ಮಾಡ್ತಕ್ಕಂಥ ಎಸ್ ಎಸ್ ಪಾಟೀಲ್ ಕಣಗಾಲರವರು. 1905ರಲ್ಲಿ ಪ್ರಪ್ರಥಮವಾಗಿ ಈಗಿನ ಧಾರವಾಡ ಜಿಲ್ಲೆಯ, ಹಿಂದಿನ ಮುಂಬೈ ಪ್ರಾಂತ್ಯಕ್ಕೆ ಬರ್ತಕ್ಕಂತಹ, ಈಗಿನ ಧಾರವಾಡ ಜಿಲ್ಲೆಯ, ಅಂದ್ರೆ ಗದಗ, ಈಗ ಈ ಗದಗ ಜಿಲ್ಲೆ ಆಗೈತೆ. ಗದಗ ಜಿಲ್ಲೆಯ ಶ್ರೀ ಸಂಗನಗೌಡ, ಸಾರಿ, ಸಿದ್ದನಗೌಡರು ಏನ್ ಮಾಡಿದ್ರು, ಪ್ರಪ್ರಥಮವಾಗಿ ಈ ಸಹಕಾರ ಸಂಘವನ್ನ ಸ್ಥಾಪನೆ ಮಾಡಿದ್ರು.
ಷೇರು ಬಂಡವಾಳ 2024-25 ಕಳೆದ ಸಾಲಿನ ಕೊನೆಯಲ್ಲಿ 95.59 ಲಕ್ಷ ರೂಪಾಯಿ ಇದ್ದು, ವರದಿ ವರ್ಷದಲ್ಲಿ 11,81,000 ಷೇರು ಹಣ ಸಂಗ್ರಹಿಸಿದ್ದು, 2,11,000 ರೂಪಾಯಿ ಮರಳಿ ಪಡೆದಿರುತ್ತಾರೆ. ಒಟ್ಟು ಪ್ರಸಕ್ತ ಸಾಲಿನ ಷೇರು ಹಣ 105.29 ಲಕ್ಷ ರೂಪಾಯಿ ಆಗಿರುತ್ತದೆ. ಇದು ನಮ್ಮ ಬ್ಯಾಂಕಿನ ಭದ್ರತೆಗೆ ಬುನಾದಿಯಾಗಿದೆ. ಠೇವುಗಳು. ಕಳೆದ ಸಾಲಿನ ಕೊನೆಗೆ ನಮ್ಮ ಸಂಘದ ಸದಸ್ಯರ ಠೇವು ಅಂದರೆ ನಮ್ಮ ಸಂಘವು ಪ್ರಸಕ್ತ 2024-25ನೇ ಸಾಲಿನಲ್ಲಿ ಬಿನ್ ಎತ್ಕಿ ಸಾಲಗಾರರು ಸದಸ್ಯರು ಸಾಲವನ್ನು ಸರಿಯಾಗಿ ಮರುಪಾವತಿ ಮಾಡಿ ಪುನಃ ಸಾಲ ಪಡೆಯುವುದರಿಂದ ಸಂಘವು ಹೆಚ್ಚಿನ ಲಾಭದಲ್ಲಿ ಬರುವುದು. ಆದ್ದರಿಂದ ಸುಸ್ತಿ ಸಾಲಗಾರರು ಸಾಲವನ್ನು ದಯವಿಟ್ಟು ಮರುಪಾವತಿ ಮಾಡಿ ಇನ್ನೂ ಹೆಚ್ಚಿನ ಜನ ಸದಸ್ಯರಿಗೆ ಸಾಲ ಪಡೆಯುವ ಅವಕಾಶವನ್ನು ಮಾಡಿಕೊಡಬೇಕಾಗಿ ತಮ್ಮಲ್ಲಿ ಕೋರುತ್ತೇವೆ. ಈ ಎಲ್ಲ ಸಾಧನೆಗೆ ಬ್ಯಾಂಕಿನ ಆಡಳಿತ ಮಂಡಳಿಯ ಸದಸ್ಯರು, ಬ್ಯಾಂಕಿನ ಸಿಬ್ಬಂದಿ ವರ್ಗದ ದಕ್ಷತೆ ಹಾಗೂ ಪ್ರಾಮಾಣಿಕತೆಯಿಂದ ಕಾರ್ಯನಿರ್ವಹಿಸಿದ್ದು, ಬ್ಯಾಂಕಿನ ಏಳಿಗೆಯಲ್ಲಿ ಅವರೆಲ್ಲರ ಪಾತ್ರ ಗಣನೀಯ. ಇನ್ನೂ ಹೆಚ್ಚಿನ ಉತ್ಸಾಹದಿಂದ ಕಾರ್ಯನಿರ್ವಹಿಸಿ ಬ್ಯಾಂಕಿನ ಅಭಿವೃದ್ಧಿಗೆ ಕಾರಣೀಭೂತರಾಗಬೇಕೆಂದು ಹಾರೈಸಿ, ಬ್ಯಾಂಕಿನ ಅಭಿವೃದ್ಧಿಗೆ ಸಹಕರಿಸಿದ ಷೇರುದಾರರಿಗೂ, ಠೇವಣಿದಾರರಿಗೂ, ಗ್ರಾಹಕರಿಗೂ ಹೃತ್ಪೂರ್ವಕ ಅಭಿನಂದನೆಗಳು. ತಮ್ಮೆಲ್ಲರ ಸಹಕಾರ ಹಾಗೂ ಸಿಬ್ಬಂದಿಯವರ ವಿಧೇಯಪೂರ್ಣ ಸೇವೆಯಿಂದ ಈ ಬ್ಯಾಂಕು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಹೊಂದಲಿ ಅಂತ ಬಯಸುತ್ತೇನೆ. ಜೈ ಹಿಂದ್, ಜೈ ಸಹಕಾರ.
ಅಂತಂದ್ರ ನೀವೆಲ್ಲ ಇಲ್ಲಿ ಬಂದಿರಿ ಸದಸ್ಯರು, ಆ ವಿದ್ಯಾರ್ಥಿಗಳನ್ನ ಸನ್ಮಾನ ಮಾಡೋದನ್ನ ಕಣ್ತುಂಬ ನೋಡಿರಿ. ಇದು ಏನ್ ಅನಿಸ್ತದಪ್ಪ ಅಂತಂದ್ರ, ನಮ್ಮ ಮಕ್ಕಳನ್ನು ಕೂಡ ಶಿಕ್ಷಣವಂತರಾಗಿ ಮಾಡಬೇಕು, ಒಳ್ಳೆಯ ಶಿಕ್ಷಣ ಕೊಡಿಸ್ಬೇಕು, ಉನ್ನತ ಸ್ಥಾನಕ್ಕೆ ನಮ್ಮ ಮಕ್ಕಳು ಹೋಗ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ಕಲಿಸಿಕೊಡ್ತದೆ. ಅದಕ್ಕೆ ಈ ಸನ್ಮಾನ ಏನು ಮಾಡ್ಯಾರಲ್ಲ, ನಾನು ಅದಕ್ಕೆ ಬಹಳ ಶ್ಲಾಘನೆ ಮಾಡ್ತೀನಿ. ನಾ ಅದೇ ಏನೇ ಈಗ ಹೇಳಿದರು, ಇದರ ಜೊತೆಗೆ MBBS, engineering, ಹಲವಾರು ಕ್ರೀಡೆ, ಹಲವಾರು ಶೈಕ್ಷಣಿಕ ವರ್ಷಗಳಲ್ಲಿ ಪದವಿ ಪಡೆದಂಥವರಿಗೂ ಕೂಡ ಈಗ ಸನ್ಮಾನ ಮಾಡ್ತಾರ. ಬಹಳ ಸಂತೋಷದ ವಿಷಯ. ಈಗ ನೀವು ಒಂದು ಮಾತು ಹೇಳಕ್ ಇಷ್ಟಪಡ್ತಾನ ಇಲ್ಲಿ. ಏನ್ರಿ ನಾವು.